ಕಲ್ಯಾಣ ಕರ್ನಾಟಕದ ಕಲಬುರಗಿಯಿಂದ ಏನು ಹೊಸದಾಗಿ VarthaBharati ಪತ್ರಿಕೆ ಮುದ್ರಣ ಆಗ್ತಾ ಇದೆ, ಅದು ನಮಗೆ ಭಾಳ ಖುಷಿ ಕೊಟ್ಟಿದೆ. ಯಾಕೆಂದರೆ ಈ ಒಂದು ಪತ್ರಿಕಾ ರಂಗದಲ್ಲಿ ಇಡೀ ಕರ್ನಾಟಕದಲ್ಲೇ ಜಾತ್ಯತೀತವಾಗಿ ಬರುವಂತಹ ಮತ್ತು ಪಕ್ಷಾತೀತವಾಗಿ ಬರುವಂತಹ ಪತ್ರಿಕೆಗಳ ಸಂಖ್ಯೆ ಬಹಳ ಕಡಿಮೆ ಇದೆ. ಅಂಥ ಒಂದು ಸಂದರ್ಭದಲ್ಲಿ ಈ ಒಂದು ಪತ್ರಿಕೆ ಎಲ್ಲ ಜನಾಂಗಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಜನಾಂಗದ ನೋವುಗಳ, ಜನಾಂಗದ ಸಮಸ್ಯೆಗಳ, ಜನರ ಆಗುಹೋಗುಗಳ ಬಗ್ಗೆ, ಜನರ ಅಭಿವೃದ್ಧಿ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಿ ಬರೆಯುವಂಥ ಲೇಖನಗಳು ಮತ್ತು ಅದನ್ನು ಅದಕ್ಕೆ ಸಂಬಂಧ ಪೂರಕವಾದಂಥ ಸುದ್ದಿಗಳು ಬಹಳ ಚೆನ್ನಾಗಿ ಬರೋದ್ರಿಂದ ನಮ್ಗೆ ಬಹಳ ಖುಷಿಯಾಗಿದೆ. ಈ ಭಾಗದಲ್ಲಿ ಇಂಥ ಪತ್ರಿಕೆಯ ಕೊರತೆ ಇತ್ತು, ಅದನ್ನು ನೀಗಿಸುವಂಥ ಪ್ರಯತ್ನ ಈ VarthaBharati ಪತ್ರಿಕೆ ಮಾಡ್ತಾ ಇದೆ. ಅದಕ್ಕೆ ನಮ್ಗೆ ಸಂತೋಷ ಇದೆ. ಈ ಪತ್ರಿಕೆ ಈ ಹಿಂದೆ ಬಂದು ನಾವು ನೋಡಿಕೊಂಡಾಗ ಈ ಸಂವಿಧಾನಬದ್ಧ ಹಕ್ಕು ಏನಿದೆ ಜನರಿಗೆ, ಅದನ್ನು ಜಾಗೃತಿ ಮೂಡಿಸುವ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ. ಅದನ್ನು ಹೆಚ್ಚು ಹೆಚ್ಚು ಇನ್ನೂ ಒತ್ತುಕೊಳ್ಳಿ, ಸಂವಿಧಾನವನ್ನು ಜಾಗೃತಿ ಮೂಡಿಸುವಂಥ ಪ್ರಯತ್ನ VarthaBharati ಪತ್ರಿಕೆ ಮಾಡಲಿ ಅಂತ ಹೇಳಿ ಹೇಳ್ಕೊಂಡು ನನ್ನ ಶುಭಾಶಯ ಕೋರ್ತಾ ಇದ್ದೀನಿ ಪತ್ರಿಕೆಗೆ.